ಪ್ರಿನ್ಸಿಪಾಲ್ ಹಾಗೂ ವಾರ್ಡನ್ ಜೊತೆಗೆ ಡಿ.ಗ್ರೂಪ್ ನೌಕರರನ್ನ ಅಮಾನತುಗೊಳಿಸಲಾಗಿದೆ. ಈ ವಿಚಾರವಾಗಿ ಸಮಾಜ ಕಲ್ಯಾಣ ಇಲಾಖೆಯ ಸಚಿವ HC Mahadevappa ಅವರೇ ಆದೇಶವನ್ನು ಕೊಟ್ಟಿದ್ದಾರೆ. ಪಬ್ಲಿಕ್ ಟಿವಿಯ ನಿರಂತರ ವರದಿ ಬೆಳಗ್ಗೆ 7:30ಯಿಂದ ಕೂಡ ನಾವು ಈ ಸ್ಟೋರಿಯನ್ನ ಫಾಲೋ ಮಾಡ್ತಾ ಇದ್ವಿ. ತುಂಬಾ ಸೆನ್ಸಿಟಿವ್ ಸ್ಟೋರಿಯಲ್ಲಿ ಮಕ್ಕಳಿಗೆ ಅನ್ಯಾಯ ಆಗಿರೋದನ್ನ ತಿಳಿಸ್ತಾ ಇದ್ವಿ. ಹೇಗೆ ಅಲ್ಲಿರುವಂತಹ ಶಿಕ್ಷಕರು ರಾಕ್ಷಸ ರೀತಿ ವರ್ತಿಸ್ತಾ ಇದ್ದಾರೆ ಅನ್ನೋದನ್ನ ಸರ್ಕಾರದ ಗಮನಕ್ಕೆ ತಂದಿದ್ವಿ. ಈಗ ನಮ್ಮ ವರದಿಯ ಇಂಪ್ಯಾಕ್ಟ್ ಆಗಿದೆ. ಮಕ್ಕಳಿಗೆ ಅನ್ಯಾಯ ಆಗಿದ್ದನ್ನ ಸರಿಪಡಿಸುವಂತಹ ಜವಾಬ್ದಾರಿಯನ್ನ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಹಾಗೂ ಅಧಿಕಾರಿಗಳು, ನಮ್ಮದೇ ಜವಾಬ್ದಾರಿ. ನಾವು ಇನ್ನು ಮುಂದೆ ಈ ರೀತಿ ಆಗದೇ ಇರೋ ರೀತಿ ನೋಡ್ಕೊಳ್ತೀವಿ. ಹಾಗೆ ಇಡೀ ಪ್ರಕರಣದಲ್ಲಿ ಭಾಗಿದಾರರು ಯಾರ್ಯಾರಿದ್ದಾರೆ, ಇಡೀ ಪ್ರಕರಣದಲ್ಲಿ ಇಷ್ಟೊಂದು ರಾಕ್ಷಸ ರೀತಿ ಯಾರ್ಯಾರು ವರ್ತಿಸಿದ್ದಾರೆ ಅವರನ್ನೆಲ್ಲ ಕೂಡಲೇ ಸಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ನಿಮ್ಮ ಪಬ್ಲಿಕ್ ಟಿವಿಯ ಬಿಗ್ ಇಂಪ್ಯಾಕ್ಟ್. ಬೆಳಗ್ಗೆಯಿಂದ ನಾವು ಕೇಳಿದ ಪ್ರಶ್ನೆ ಒಂದೇ, ಬಡವರು ಅನ್ನೋ ಕಾರಣಕ್ಕೆ ಅವ್ರನ್ನ ಹಾಗೆ ನಡೆಸ್ಕೊಳ್ತೀರಾ ನೀವು, ನಿಮ್ಮನೆ ಮಕ್ಕಳನ್ನ ನಡೆಸ್ಕೊಳ್ಳಿ ಹಾಗೆ ಅಂತ ಹೇಳಿದ್ವಿ. ಈಗ ನಮ್ಮ ವರದಿಯ ಇಂಪ್ಯಾಕ್ಟ್ ಆಗಿದೆ.
ಜಿಲ್ಲೆಯ ಮಾಲೂರು ತಾಲೂಕಿನಲ್ಲಿ ಮೊರಾರ್ಜಿ ಶಾಲೆಯಲ್ಲಿ ಮಕ್ಕಳ ಹತ್ರ ಪಿಟ್ಗುಂಡಿಗೆ ಇಳಿಸಿ ಅಲ್ಲಿ ಕ್ಲೀನ್ ಮಾಡಿಸಿದ್ರು ಅನ್ನುವಂಥ ವಿಚಾರ ವಿಡಿಯೋ ಕೂಡ ವೈರಲ್ ಆಗಿದೆ. ಈ ಬಗ್ಗೆ ಮಾತಾಡಲಿಕ್ಕೆ ಸಮಾಜ ಕಲ್ಯಾಣ ಸಚಿವರು ಕೂಡ ಆಗಿರ್ತಕ್ಕಂಥ ಮಹದೇವಪ್ಪನವರು ನಮ್ಮ ಜೊತೆಗಿದ್ದಾರೆ. ಸರ್, ಈ ಒಂದು ಘಟನೆ ತಮ್ಮ ಗಮನಕ್ಕೆ ಯಾವಾಗ ಬಂತು ಸರ್? ಏನು ಕ್ರಮಕ್ಕೆ ಸೂಚನೆಯನ್ನು ಕೊಟ್ಟಿದ್ದೀರಿ?
ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಮಣಿವಣ್ಣವರು ಫೋನ್ ಮಾಡಿ ವರದಿ ತರಿಸ್ಕೊಂಡು ಅವ್ರಿಗೆ ಕೂಡಲೇ principal, warden and group D worker ಯಾವ ಜವಾಬ್ದಾರರು, ಗ್ರೂಪ್ ಡಿ ವರ್ಕರು ಮಾಡಿರೋ ಕೆಲಸ ಅಂತ ನನಗೆ ಹೇಳಿದರು. ಬಟ್ ವಾರ್ಡನ್ ಆ್ಯಂಡ್ ಪ್ರಿನ್ಸಿಪಾಲ್ ಅವರ ಜವಾಬ್ದಾರಿ, ಅವರಷ್ಟು ಜನ ಸಸ್ಪೆಂಡ್ ಮಾಡಿ ಎನ್ಕ್ವೈರಿ ಮಾಡಿ ಅಂತ ಹೇಳಿದ್ದೀನಿ. ಮಕ್ಕಳನ್ನ ಆಗಲಿ ಅಥವಾ ಯಾವುದೇ ಒಬ್ಬ ವ್ಯಕ್ತಿ ಮಲ ಕೈನಲ್ಲಿ ಕ್ಲೀನ್ ಮಾಡೋಂಥದ್ದನ್ನು ನಿಷೇಧ ಮಾಡಿರುವಾಗ, it's totally violation of human rights ಅಂತಿರುವಾಗ ಅದನ್ನು ಮಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಅದಕ್ಕೆ ಅವ್ರಿಗೆ ತಕ್ಷಣ ಅವ್ರಿಗೆ ಸಸ್ಪೆಂಡ್ ಮಾಡೋಕ್ಕೆ ಹೇಳಿದ್ದೀನಿ ಮತ್ತು ಡೀಟೇಲ್ ಎನ್ಕ್ವೈರಿ ಮಾಡಿ ಅಂತ ಹೇಳಿದ್ದೀನಿ. ಮುಂದೆ ಎಲ್ಲೂ ಈ ಥರ ಕ್ರಮ ಆಗದ ರೀತಿಯಲ್ಲಿ ಉಗ್ರ ಕ್ರಮ ಮಾಡಬೇಕು ಅಂತೇಳಿ ಎಲ್ಲರಿಗೂ ಅಲರ್ಟ್ ಮಾಡಿ ಅಂತ ಹೇಳಿದ್ದೀನಿ.
ಇಲಾಖೆ ಎನ್ಕ್ವೈರಿನ ಅಥವಾ ಎನ್ಕ್ವೈರಿ ಕಮಿಟಿ ಅಂತ ಮಾಡಿದ್ರೆ?
Let them get details report based on that ಅಲ್ಲಿ ಫರ್ದರ್ ಆ್ಯಕ್ಟ್.
ಸರ್, ಶಿಕ್ಷಕರುಗಳು ಇಂಥ ಕೆಲಸವನ್ನು ಮಾಡಿಸಿದ್ದಾರೆ ಅಂದರೆ ಸಮಾಜಕ್ಕೆ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕಾದಂಥವ್ರು ಈ ರೀತಿ ನಡೆಸ್ಕೊಳ್ಳೋ ಎಷ್ಟು ಮಟ್ಟಿಗೆ ಸರಿ ಅಂತ?
ಖಂಡಿತ ಇದು ಅಕ್ಷಮವಾದಂಥ ಅಪರಾಧ. I highly condemn this incident. ಇವ್ರನ್ನ ಯಾರೇ ಮಾಡಿದ್ರು ನಾನು ಸುಮ್ಮನೆ ಬಿಡಲ್ಲ. Thank you.
ಇದು ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ HC ಮಹದೇವಪ್ಪನವರು ಹೇಳ್ತಾ ಇರುವಂಥ ಮಾತು. ಎಲ್ಲರನ್ನೂ ಕೂಡ ಸಸ್ಪೆಂಡ್ ಮಾಡಲಿಕ್ಕೆ ಈಗಾಗಲೇ ಸೂಚನೆ ಕೊಟ್ಟಿದ್ದೀವಿ ಮತ್ತು ಇಲಾಖೆಯಿಂದ ತನಿಖೆಯನ್ನು ಮಾಡಿ ಹೆಚ್ಚಿನ ಕ್ರಮವನ್ನು ಕೂಡ ಕೈಗೊಳ್ತೀವಿ ಅನ್ನುವಂಥ ಸಚಿವರ ಮಾತು. ಕ್ಯಾಮರಾ ಪರ್ಸನ್ ಶ್ರೀಕಾಂತ್ ಜೊತೆ ಸುಕೇಶ್, public TV, ಬೆಂಗಳೂರು.
ನಮ್ಮ ವರದಿಯ ಬಿಗ್ ಇಂಪ್ಯಾಕ್ಟ್ ಆಗಿರೋದನ್ನ ಗಮನಿಸ್ತಾ ಇದ್ದೀರಾ. ಒಂದು ಸಚಿವರು ಹೇಳ್ತಾ ಇದ್ದಾರೆ, ಯಾರ್ಯಾರು ಇಡೀ ಪ್ರಕರಣದಲ್ಲಿ ಇನ್ವಾಲ್ವ್ಮೆಂಟ್ ಇದೆಯೋ ಅವ್ರನ್ನೆಲ್ಲರನ್ನೂ ಕೂಡ ನಾವು ಸಸ್ಪೆಂಡ್ ಮಾಡ್ತಾ ಇದೀವಿ. ಆಮೇಲೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಯನ್ನ ಕೂಡ ನಾವು ನಡೆಸ್ತೀವಿ. ಇದ್ರ ಯಾರನ್ನೂ ಬಿಡೋ ಪ್ರಶ್ನೆನೇ ಇಲ್ಲ. ಜೊತೆಗೆ ಇನ್ನು ಮುಂದೆ ಈ ರೀತಿ ಎಲ್ಲೂ ಆಗ್ಬಾರ್ದು, ಆ ರೀತಿ ಕೂಡ ನಾವು ನೋಡ್ಕೊಳ್ತೀವಿ ಅಂತ ಭರವಸೆಯನ್ನ ಕೊಡ್ತಾ ಇದ್ದಾರೆ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕಿರುಕುಳದ ತಾಣ ಆಗಿತ್ತು. ರಾಕ್ಷಸ ರೀತಿ ಇಲ್ಲಿ ವರ್ತಿಸಿದ್ದಾರೆ. ಏಟ್ ಕೊಡೋದು, ಮನ ಬಂದಂತೆ ಥಳಿಸೋದು, ಶಿಕ್ಷೆಯ ಹೆಸರಲ್ಲಿ ತಮ್ಮ ವಿಕೃತಿಯನ್ನ ಪ್ರದರ್ಶನ ಮಾಡೋದು ಮಕ್ಕಳಿಗೆ ಇಲ್ಲಿ ಅವರ ಜೀವದ ಜೊತೆಗೆ ಚೆಲ್ಲಾಟ ಆಡೋದು ಮಾತ್ರ ಅಲ್ಲ, ಮಾನಸಿಕವಾಗೂ ಕೂಡ ಶಾಶ್ವತವಾದ ಗಾಯವನ್ನ ಶಿಕ್ಷಕರು ಅಂತ ಅನಿಸ್ಕೊಂಡಂತಹ ಅನ್ಫಿಟ್ ವ್ಯಕ್ತಿಗಳು ಮಾಡ್ತಾ ಇದ್ರು.